ತಮ್ಮ ಅವರು ಮಾನ್ಯ ಅಧ್ಯಕ್ಷರೇ ಅವಕಾಶ ಧನ್ಯವಾದಗಳು ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ ಎರಡು ಸಾವಿರದ ಐವತ್ತೊಂಬತ್ತನ ಮಾನ್ಯ ನಗರಾಭಿವೃದ್ಧಿ ಮತ್ತು ನಗರ ಯೋಜನಾ ಸಚಿವರನ್ನ ಕೇಳಲಿಕ್ಕೆ ಬಯಸ್ತೇನೆ ಉತ್ತರವನ್ನು ಒದಗಿಸಲಾಗಿದೆ ಮಾನ್ಯ ನಗರಾಭಿವೃದ್ಧಿ ಸಚಿವರು ಉತ್ತರವನ್ನ ಸಮರ್ಪಕವಾಗಿ ಒದಗಿಸಿದರೆ ಆದರೆ ನನ್ನ ಪ್ರಶ್ನೆ ಇಷ್ಟೇನೆ ಎರಡು ಸಾವಿರದ ಒಂದರಲ್ಲಿ ಸನ್ಮಾನ್ಯ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆಗಿದ್ದಂತ ಸಂದರ್ಭದಲ್ಲಿ ನಾನು ನಗರಸಭಾ ಸದಸ್ಯ ಕಾಂಗ್ರೆಸ್ ಪಕ್ಷದಿಂದನೇ ಆಗಿದ್ದೆ ಆಗ ಬೇಲೂರಿನ ಎಗಚಿಯಿಂದ ಚಿಕ್ಕಮಗಳೂರು ನಗರಕ್ಕೆ ಸುಮಾರು ಇಪ್ಪತ್ತ್ ಕೋಟಿ ರೂಪಾಯಿ ಯೋಜನೆಯಲ್ಲಿ ಕುಡಿಯೋ ನೀರಿನ ಯೋಜನೆ ಮಾಡಿತ್ತು ಅದು ಸಮರ್ಪಕವಾಗಿ ಚಿಕ್ಕಮಗಳೂರಿಗೆ ಕುಡಿಯೋ ನೀರು ಕೊಡ್ತಾ ಇತ್ತು ಆದರೆ ಕಳೆದ ಸರ್ಕಾರದಲ್ಲಿ ಈ ಅಮೃತ್ ಯೋಜನೆ ಅಡಿಯಲ್ಲಿ ನೂರ ಆರು ಕೋಟಿ ಪರಿಷ್ಕೃತ ನೂರ ಮೂವತ್ತಾರು ಕೋಟಿ ಯೋಜನೆ ಅಡಿ ಇಪ್ಪತ್ನಾಕು ಪಾಯಿಂಟ್ ಏಳು ಟ್ವೆಂಟಿ ಫೋರ್ ಇಂಟು ಬಾರ್ ಸೆವೆನ್ ನೀರು ಕೊಡ್ತೇವೆ ಅನ್ನೋ ಒಂದು ಅಮೃತ ಯೋಜನೆಯನ್ನ ತಂದಿದ್ದು ಬಹುಶಃ ನಮ್ಮ ಚಿಕ್ಕಮಗಳೂರು ನಗರದ ಜನತೆಗೆ ಒಂದು ಬಿಳಿ ಆನೆ ಮರಿನ ತಂದು ಬಿಟ್ಟಂತೆ ಆಯಿತು ಯಾಕೆ ಅಂತ ಹೇಳಿದ್ರೆ ದಿನ ಬಿಟ್ಟು ದಿನ ನಾವು ಸಮರ್ಪಕವಾಗಿ ನೀರು ಕೊಡ್ತಾ ಇದ್ವಿ ಇವಾಗ ಇವರು ಇಪ್ಪತ್ನಾಲ್ಕು ಇಂಟು ಏಳು ಕೊಡ್ತೀವಿ ನೀರು ಅಂತೇಳಿ ಇವತ್ತು ನಿಜವಾಗ್ಲೂ ವಾರಕ್ಕೆ ಎರಡು ದಿವಸ ನೀರು ಕೊಡಕಾಗ್ತಾ ಇಲ್ಲ ಅದಕ್ಕೆ ಕಾರಣ ಏನು ಅಂತೇಳಿದ್ರೆ ಎರಡ್ ಸಾವಿರದ ಒಂದನೇ ಇಸುವಿನಲ್ಲಿ ಮಾಡಿದ ಜಾಕ್ವೆಲ್ಗೆನೆ ಇವರು ಮತ್ತೆ ಅದೇ ಜಾಕ್ವೆಲ್ ನ ಉಪಯೋಗಿಸಿಕೊಂಡ್ರು ಅವತ್ತು ಆರ್ನೂರ ಐವತ್ತು ಹೆಚ್ ಬಿ ಎರಡು ಮೋಟರ್ ಅಳವಡಿಸಿದ್ರು ಇವ್ರು ಅದೊಂದು ತೆಗೆದು ಎಂಟುನೂರ ಐವತ್ತು ಎಚ್ ಬಿ ಎರಡು ಮೋಟರ್ ನ ಹಾಕಿದ್ರು ಕೆಲವು ಪೈಪ್ ಲೈನ್ ಚೇಂಜ್ ಮಾಡಿದ್ರು ಆದ್ರೆ ಅಧ್ಯಕ್ಷರೇ ಆಗಲೇ ಇಪ್ಪ ಕೋಟಿ ಸಮರ್ಪಕವಾಗಿ ಮಾಡಿದ್ವಿ ನೂರ ಮೂವತ್ತು ಆರು ಕೋಟಿ ಉಪಯೋಗಿಸಿ ಮಾಡಿದ್ರು ಇವತ್ತು ಸಹ ನಮ್ಮ ಚಿಕ್ಕಮಗಳೂರು ನಗರಕ್ಕೆ ಸಮರ್ಪಕವಾಗಿ ನೀರು ಕುಡಿಲಿಕ್ಕೆ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಒಂದು ಲಕ್ಷದ ಇಪ್ಪತ್ತು ಸಾವಿರ ಜನಸಂಖ್ಯೆ ಇರತಕ್ಕ ನಗರದ ಜನ ಇವತ್ತು ಇಡೀ ಹಿಂದೆ ಈ ಸ್ಕೀಮ್ ನ ಮಾಡದಂತ ಸರ್ಕಾರ ಅವತ್ತಿದ್ದಂತ ಅಧಿಕಾರಿಗಳಿಗೆ ಶಾಸಕರಿಗೆ ಇಡೀ ಶಾಪವನ್ನು ಹಾಕ್ತಾ ಇದ್ದಾರೆ ಅವ್ರು ಮಾಡಿರೋ ಕರ್ಮ ನಾವು ತೊಳೆಯುವ ಕೆಲಸವನ್ನು ಮಾಡುವ ಕ್ರಮ ಎಲ್ಲ ಒಂದ್ ನಿಮಿಷ ಸಮಸ್ಯೆ ಸಮಸ್ಯೆ ಗಳನ್ನ ನಾವು ಮಾನ್ಯ ನಗರಾಭಿವೃದ್ಧಿ ಸಚಿವರ ಗಮನಕ್ಕೆ ತಂದಾಗ ಮಾನ್ಯ ನಗರಾಭಿವೃದ್ಧಿ ಕಾರ್ಯದರ್ಶಿಗಳ ಗಮನಕ್ಕೆ ತಂದಾಗ ಅವರಿಬ್ರು ತಕ್ಷಣವೇ ಎರಡು ಬಾರಿ ಈಗಾಗಲೇ ನಗರಾಭಿವೃದ್ಧಿ ಸಚಿವರು ನಗರಾಭಿವೃದ್ಧಿ ಕಾರ್ಯದರ್ಶಿಗಳು ನಮ್ಮ ಚಿಕ್ಕಮಗಳೂರಿಗೆ ಆಗಮಿಸಿ ಆ ಒಂದು ಪರಿಶೀಲನಾ ಪ್ರಗತಿ ಪರಿಶೀಲನಾ ಸಭೆ ಮಾಡಿದ್ರು ಅದಕ್ಕೆ ನಾನು ಅವರಿಬ್ಬರಿಗೂ ಮೊದಲು ಧನ್ಯವಾದಗಳನ್ನ ಸಲ್ಲಿಸಿಲ್ಲ ಅವರಿಬ್ಬರು ಪ್ರಗತಿ ಪರಿಶೀಲನಾ ಸಭೆ ಮಾಡಿದ ನಂತರನೂ ಇನ್ನೂ ನಮ್ಮ ಸಮಸ್ಯೆ ಯಾಕೆ ಅದಕ್ಕೆ ಅವರು ಉತ್ತರವನ್ನ ಕೊಟ್ಟಿದ್ದಾರೆ ಯಾಕೆ ಬಂದ ಯಾಕೆ ಅಂತ ಹೇಳಿದ್ರೆ ಇದು ಮಾನ್ಯ ಅಧ್ಯಕ್ಷರೇ ನೋಡಿ ಎಂಟುನೂರ ಐವತ್ತು ಎಚ್ ಪಿ ಎರಡು ಮೋಟರ್ನ ಅಳವಡಿಸ್ತಾರೆ ಎರಡ್ ಸಾವಿರದ ಇಪ್ಪತ್ತೆರಡನೇ ಇಸ್ವಿಲಿ ಹ್ಯಾಂಡ್ ಓವರ್ ಮಾಡ್ತಾರೆ ಅವತ್ತು ನಗರಸಭೆಗೆ ಹ್ಯಾಂಡ್ ಓವರ್ ಮಾಡಿ ಒಂದು ವಾರ ಬಿಟ್ಟು ಹೋದ್ರೆ ಅಲ್ಲಿ ಮೋಟರ್ ಕೆಟ್ಟೋ ಹೋಗಿರುತ್ತೆ ಆಗ ಚೆಕ್ ಮಾಡಿದ್ರೆ ಗೊತ್ತಾಗ್ತದೆ ಹ್ಯಾಂಡ್ ಓವರ್ ಮಾಡ್ತಾರಲ್ಲ ನಗರಸಭೆಗೆ ಹ್ಯಾಂಡ್ ಓವರ್ ಮಾಡೋದ್ಕಿಂತ ಮೂರ್ ತಿಂಗಳು ಮುಂಚೆನೆ ಆ ಎರಡು ಪಂಪ್ ಸೆಟ್ ನ ವ್ಯಾಲಿಡಿಟಿ ಮುಗ್ದೆಂತ್ರಿ ಮುಗ್ದೋ ಪಂಪ್ ಸೆಟ್ ನ ಅಳವಡಿಸ್ತಾರೆ ಹಿಂದೆ ಅಂತ ಹೇಳಿದ್ರ ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಆ ಯಾರ್ಯಾರು ಅಂದಿನಿಂದ ಹಿಂದಿನವರೆಗೂ ಇದಾರೆ ಅವ್ರ ಮೇಲೆ ಸೂಕ್ತ ಕ್ರಮ ಆಗ್ಬೇಕು ಅಂತ ನಾನು ಮನೆ ಸಚಿವರಿಗೆ ಮನವಿ ಮಾಡಿದ್ದೀನಿ ಯಾಕೆ ಹೇಳಿದ್ರೆ ಅಂದ್ರೆ ನೂರ್ ಮೂವತ್ತಾರು ಕೋಟಿ ಯೋಜನೆ ಸಭಾಧ್ಯಕ್ಷರೇ ಮಾನ್ಯ ಸದಸ್ಯರು ಪಾಪ ಅವರು ನೀರ್ ಕೊಡ್ಬೇಕು ಅಂತ ಹೇಳಿದ್ರು ಹಳೆ ಇವ್ರು ಎಮ್ ಎಲ್ ಎ ಇದ್ದಾಗ ಆಗಿದ್ದಲ್ಲ ಸಭಾಧ್ಯಕ್ಷರೇ ಮುಂಚೆ ಎಮ್ ಎಲ್ ಎ ಇದ್ದಾಗ ಅಲ್ಲಿ ಸ್ವಲ್ಪ ಸಮಸ್ಯೆಗಳಾದವು ಅದಾದ ನಂತರ ತಮ್ಮ ಬಹಳ ಇಂಟ್ರೆಸ್ಟ್ ತಗೊಂಡು ಇದನ್ನ ಮತ್ತೆ ಪ್ರಸ್ತಾವನೆ ಕಡಿಸಿದ್ದಾರೆ ಸಭಾಧ್ಯಕ್ಷರೇ ಚಿಕ್ಕಮಗಳೂರು ನಗರಕ್ಕೆ ಅಮೃತ್ ಯೋಜನೆ ಅಡಿಯಲ್ಲಿ ಸಭಾಧ್ಯಕ್ಷರೇ ಸುಮಾರು ನೂರ ಎರಡು ಕೋಟಿಗಳ ವೆಚ್ಚದಲ್ಲಿ ಎರಡು ಸಾವಿರದ ಹದಿನಾರರಲ್ಲಿ ನಾವು ಈ ಕೆಲಸಗಳನ್ನು ನಾವು ಶುರು ಮಾಡಿದ್ವಿ ಸಭಾಧ್ಯಕ್ಷರೇ ಅವರು ಹೇಳಿದ ಪ್ರಕಾರ ಬೇಲೂರಿನ ಎಗಜಿ ಜಲಾಶಯ ಅಲ್ಲಿ ಸುಮಾರು ಆರುನೂರ ಎಂಬತ್ನಾಲ್ಕು ಎಚ್ ಪಿ ಸಾಮರ್ಥ್ಯದ ಪಂಪು ಮನೆಯಲ್ಲಿ ಎಂಟುನೂರೈವತ್ತು ಸಾಮರ್ಥ್ಯ ಎರಡು ಪಂಪಿಂಗ್ ಮಿಷಿನ್ಗಳನ್ನ ಅಲ್ಲಿ ಅಳವಡಿಕೆ ಮಾಡಿ ನೀರು ಕೊಡುವಂತ ವ್ಯವಸ್ಥೆ ಮತ್ತೆ ಹಾಲ ಎಮ್ ಎಮ್ ವ್ಯಾಸ್ತದ ಪಿ ಎಸ್ ಸಿ ಏರು ಕೊಳವೆ ಮಾರ್ಗ ಇದು ಆಗಲ್ಲ ಅಂತ ಹೇಳಿ ಮತ್ತೆ ಎಸ್ ಎಸ್ ಹತ್ತು ಎಮ್ ಎಸ್ ಪೈಪ್ ಅಳವಡಿಕೆ ಮಾಡಬೇಕು ಅಂತ ಹೇಳಿ ಅದನ್ನು ಸಹ ಅದನ್ನ ಮಾಡಿಕೊಟ್ಟಿದ್ವಿ ಸಭಾಧ್ಯಕ್ಷ ಮತ್ತೆ ಈ ಎಲ್ಲಾ ಕಾಮಗಾರಿಗಳನ್ನ ನೋಡಲಿಕ್ಕೆ ನಾವು ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಐ ಪಿಇ ಗ್ಲೋಬಲ್ ಲಿಮಿಟೆಡ್ ಇವರೆಲ್ಲಾನು ಇವ್ರ ಇನ್ಸ್ಪೆಕ್ಷನ್ ಮಾಡಿನೇ ನಾವು ಮಾಡಿದ್ವಿ ಪರಿಹಾರ ಮಾಡಿದ್ವಿ ಸಭಾಧ್ಯಕ್ಷೆ ಒಂದು ಸಮಸ್ಯೆ ಏನಿದೆ ಅಂದರೆ ಸಭಾಧ್ಯಕ್ಷ ಅಲ್ಲಿ ಡಿಮ್ಯಾಂಡ್ ಜಾಸ್ತಿ ಇದೆ ಸಭಾಧ್ಯಕ್ಷ ಅಲ್ಲಿ ನಾವು ಈಗ ಸಪ್ಲೈ ಕೊಡ್ತಾ ಇರೋದು ಇಪ್ಪತ್ತೇಳು ಎಮ್ ಎಲ್ ಡಿ ಸಭಾಧ್ಯಕ್ಷ ಆದರೆ ಚಿಕ್ಕಮಂಗ್ಳೂರು ನಗರಕ್ಕೆ ಬೇಕಾಗಿರೋದು ಮೂರು ಮೂವತ್ತ್ಮೂರು ಎಮ್ ಎಲ್ ಡಿ ನೀರು ಸಭಾಧ್ಯಕ್ಷ ಆದ್ದರಿಂದ ಇದನ್ನು ಉನ್ನತೀಕರಣ ನಾವು ಮಾಡಬೇಕು ಸಭಾಧ್ಯಕ್ಷ ಇಡೀ ನಗರಕ್ಕೆ ನಾವು ಇದು ಕೊಡ್ಲಿಕ್ಕೆ ಆಗಿಲ್ಲ ಸಭಾಧ್ಯಕ್ಷ ಈಗಾಗಲೇ ಸುಮಾರು ಮೂವತ್ತು ಸಾವಿರದ ಮುನ್ನೂರೈದು ಮನೆಗಳಿಗೆ ಈ ಪೈ ಇದು ನಾವು ಕಲೆಕ್ಷನ್ ಕೊಟ್ಟಿದ್ದೀವಿ ಸಭಾಧ್ಯಕ್ಷ ಇನ್ನೊಂದಷ್ಟು ಬ್ಯಾಲೆನ್ಸ್ ಇದೆ ಸಭಾಧ್ಯಕ್ಷರೇ ಮತ್ತು ಈ ಕೆಲವು ಜಾಗಗಳಿದಾವೆ ಸಭಾಧ್ಯಕ್ಷರೇ ಕಲ್ಲದೊಡ್ಡಿ ಶ್ರೀನಿವಾಸನಗರ ಉಂಡೆ ದಾಸ್ತರಹಳ್ಳಿ ಈ ಥರ ಒಂದು ಐದಾರು ಜಾಗಗಳಲ್ಲಿ ವಿಟ್ವೆಲ್ಗಳನ್ನ ನಾವು ನಾವು ಅಲ್ಲಿ ನಿರ್ಮಾಣ ಮಾಡಬೇಕಾಗಿರ್ತದೆ ಸಭಾಧ್ಯಕ್ಷರೇ ಈ ಹಳೇ ಜಾಕ್ವೆಲ್ ಸಭಾಧ್ಯಕ್ಷರೇ ಈ ಹೊಸ ನೀರಿಗೆ ಅಷ್ಟು ಕೆಪಾಸಿಟಿ ಇಲ್ಲ ಸಭಾಧ್ಯಕ್ಷೆಗೆ ಬಗೆ ಬೇಕಾಗ್ತದೆ ಸಭಾಧ್ಯಕ್ಷರ ನೂರ ಇಪ್ಪತ್ತೆಂಟು ಕೋಟಿ ನಾನು ಫೈನಾನ್ಸರ್ ಹತ್ರ ಮಾತಾಡಿ ಅದು ಯಾವ ರೀತಿಯಲ್ಲಿ ಕೊಡ್ಬೇಕು ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಸಹ ಮಾತನಾಡಿ ಶಾಸಕನೇ ಕರ್ಕೊಂಡು ಹೋಗ್ ಮಾತಾಡ್ತೀವಿ ಸಭಾಧ್ಯ ಮಾನ್ಯ ಅಧ್ಯಕ್ಷರೇ ದಯಮಾಡಿ ನಮ್ಮ ನಮ್ಮ ಸಮಸ್ಯೆಗೆ ನಮ್ಮ ಸಚಿವರು ಬಹಳ ಸಕ್ರಿಯವಾಗಿ ಸ್ಪಂದಿಸಿದ್ದಾರೆ ಕಾರ್ಯದರ್ಶಿಗಳು ಸ್ಪಂದಿಸಿದ್ದಾರೆ ಹಾಗಾಗಿ ಅವರು ನಮ್ಮ ಮುಖ್ಯಮಂತ್ರಿಗಳ ಬಳಿ ಬಹಳ ಆಪ್ತರಿರೋದ್ರಿಂದ ಆದಷ್ಟು ಬೇಗ ಈ ನೂರ ಕೋಟಿ ಪ್ರಸ್ತಾವನೆಯನ್ನ ಅಪ್ರೂವಲ್ ತಗೊಂಡು ನಮಗೆ ಸಮರ್ಪಕವಾಗಿ ಚಿಕ್ಕಮಗಳೂರು ನಗರಕ್ಕೆ ಕುಡಿಯೋ ನೀರು ಹಾಗೂ ಇದ್ರ ಜೊತೆ ಇನ್ನೊಂದು ಪ್ರಶ್ನೆ ಕೇಳಿದ್ದೆ ಇದೇ ಇಲಾಖೆ ಇದೇ ಸಚಿವರದು ಒಂದು ಒಳಚರಂಡಿ ಚಿಕ್ಕಮಗಳೂರಲ್ಲಿ ನಡೀತಾ ಇದೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಪ್ರಾರಂಭವಾಗಿದೆ ಎರಡ್ ಸಾವಿರದ ಇಪ್ಪತ್ತೈದಾರು ಮುಗಿದಿಲ್ಲ ಆ ಈ ಹಿಂದೆ ಇಲ್ಲಿ ಸುರೇಶ್ ಕುಮಾರ್ ನಗರಾಭಿವೃದ್ಧಿ ಸಚಿವರಾದ ಆಗಿದ್ದು ಇವತ್ತು ಬೈತಿ ಸುರೇಶ್ ಅವರು ನಗರಾಭಿ ಸಚಿವರಾಗಿದ್ದಾರೆ ದಯಮಾಡಿ ಮನವಿ ಮಾಡ್ತೇನೆ ಸುದ್ದಿ ಐಟಿ ಸದಾ ನಿಮ್ಮೊಂದಿಗೆ